ಯಶವಂತಪುರ ಕ್ಷೇತ್ರದಲ್ಲಿ ಅಪರೂಪದ ವ್ಯಕ್ತಿ, ಜನರ ಸೇವೆ ಜನಾರ್ದನ ಸೇವೆ, ಪ್ರಚಾರಕ್ಕೆ ಆಸೆ ಪಡದೆ ಬೇರೊಬ್ಬರ ಕಷ್ಟಗಳಿಗೆ ಸ್ಪಂದಿಸುವ ಕರುಣಾಮಯಿ, ಸಮಾಜ ಸೇವಕ, ಯುವಕರ ಆಶಾಕಿರಣ, ಬಡವರ ಬಂಧು, ತಮ್ಮ ಸ್ವಂತ ಕೆಲಸಕ್ಕಿಂತ ಕಗ್ಗಲೀಪುರ ಗ್ರಾಮ ಪಂಚಾಯಿತಿ ಜನರಿಗೋಸ್ಕರ ದುಡಿಯುವ ಧೀಮಂತ ನಾಯಕ, ಸಮಾಜ ಸೇವಕನೆಂದರೆ ಕರೆಯುವ ಕಗ್ಗಲೀಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪರ್ವೀಜ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಸಾವಿರಾರು ಮಹಿಳೆಯರಿಗೆ ಬಾಗಿನ ಕೊಡುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿದರು. ಇದೇ ಸಂದರ್ಭದಲ್ಲಿ ಮಾಜಿ ಸಂಸದ ಡಿಕೆ ಸುರೇಶ್ ಹಾಗೂ ಹಲವಾರು ಮುಖಂಡರು, ಅಭಿಮಾನಿಗಳು, ಸ್ನೇಹಿತರು ಆಗಮಿಸಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿ ಮುಂದಿನ ದಿನದಲ್ಲಿ ಹೆಚ್ಚಿನ ಸಮಾಜ ಸೇವೆ ಮಾಡುವ ಅಧಿಕಾರ ಸಿಗಲಿ ಎಂದು ಹಾರೈಸಿದರು.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ.
ಇವತ್ತು ಏನು ಈಗ ಹುಟ್ಟುಹಬ್ಬ ಅಂತ ಏನು ಮಾಡ್ತಾ ಇದ್ದಾರೆ, ಎಲ್ಲ ನಮ್ಮ ಸ್ನೇಹಿತರುಗಳೆಲ್ಲ ಸೇರಿ ನನ್ನ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡಿದ್ದಾರೆ. ಒಂದು ಎಲ್ಲದಕ್ಕಿಂತ ಹೆಚ್ಚಾಗಿ ಸಂತೋಷ ಪಡೋಂಥ ವಿಚಾರ ಏನಂದರೆ, ಗೌರಿ ಗಣೇಶ ಹಬ್ಬದ ದಿವಸನೇ ಈ ಹುಟ್ಟುಹಬ್ಬ ಅನ್ನೋ ಒಂದು ಡೇಟು ಜೊತೆಯಾಗಿ ಬಂದಿರೋದ್ರಿಂದ ಎಲ್ಲ ಈ ಗೌರಿ ಗಣೇಶದಲ್ಲಿ ವಿಶೇಷ ಏನಂದರೆ, ಪ್ರತಿಯೊಬ್ಬರು ಅಣ್ಣ ತಮ್ಮಂದಿರು, ತಂದೆದಿರು ತಮ್ಮ ಮಕ್ಕಳಿಗೆ, ಹೆಣ್ಣುಮಕ್ಕಳಿಗೆ ಬಾಗಿನ ಕೊಡೋಂಥದ್ದಿದೆ. ಆ ಒಂದು ದೇವರು ಆ ನನಗೆ ರಾಜಕೀಯ ಗುರುಗಳಾದಂಥ ಪ್ರತಿಯೊಬ್ಬರು ರಾಜಕೀಯದಲ್ಲಿದ್ದಾರೆ. D K Shivakumar, D K Suri, Somashekar ಅವರು ಪ್ರತಿಯೊಬ್ಬರು ನನಗೆ ರಾಜಕೀಯ ಗುರುಗಳಿದ್ದಾರೆ. ಅವರು ಎಲ್ಲದಕ್ಕಿಂತ ಹೆಚ್ಚಾಗಿ ರವಿಶಂಕರ್ ಗುರೂಜಿಯವರು ನಮ್ಗೆ ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ಈ ಮಟ್ಟಕ್ಕೆ ಆಶೀರ್ವಾದ ಕೊಟ್ಟಿರೋಂಥವ್ರು. ಅವರ ಆ ಶಕ್ತಿನ ತುಂಬಿರೋದ್ರಿಂದ ಇವತ್ತು ಒಂದು ಆರು ಸಾವಿರ ಮನೆಗೆ ನನ್ನ ಕೈಲಾದಂಥ ಒಂದು ಬಾಗಿನ ಅಂತ ಕಳಿಸಿದ್ದೀನಿ. ಅದು ಅವ್ರಿಗೆ ಇಷ್ಟ ಆಗಿದೆಯೋ ಇಲ್ಲ ಅಂತ ಗೊತ್ತಿಲ್ಲ. ಒಂದು ಅರ್ಶಿನ ಕುಂಕುಮ ಅಂತ ಅವ್ರ ಮನೆ ಬಾಗಿಲು ಗಂಟ ತಗೊಂಡೋಗಿ ಕೊಟ್ಟು ಬಂದಿದ್ದೀನಿ. ಆ ಯಸ್ಸು ಆರೋಗ್ಯಕ್ಕೆ ಆ ನಮ್ಮ ಅಕ್ಕ ತಂಗಿರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಸದಾ ಇದು ನಿಲ್ದಂಗೆ ಮುಂದುವರ್ಸ್ಕೊಂಡು ಹೋಗೋಂಥ ಒಂದು ಶಕ್ತಿ ದೇವರಲ್ಲಿ ಅವ್ರು ಕೇಳಿ ನನಗೊಂದು ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊತೀನಿ. ಇದೇ ಪ್ರಯತ್ನದಲ್ಲಿ ಈ ವರ್ಷದ ಗಣೇಶನ ಹಬ್ಬ ಮತ್ತು ಗೌರಿ ಗಣೇಶನ ಹಬ್ಬ ಎರಡಕ್ಕೂ ನನ್ನ ಕಡೆಯಿಂದ ಪ್ರತಿಯೊಬ್ಬರ ಕಗ್ಗಲೀಪುರ ಗ್ರಾಮ ಪಂಚಾಯತಿ ಆಗಿರ್ಬೋದು, ಪ್ರತಿಯೊಂದು ದೇಶದಲ್ಲಿ.
ಪರ್ವೀಸ್ ಅವ್ರಿಗೆ ವಿಶ್ ಮಾಡೋದಕ್ಕಿಂತ ಅವರೊಂದು ಹೆಸರಲ್ಲ, ಅದೊಂದು ಬ್ರ್ಯಾಂಡ್. ಬ್ರ್ಯಾಂಡ್ ಅನ್ನೋದು ಹೆಂಗೆ ಅಂದರೆ ಸಾಮಾನ್ಯ ಜನರ ಕೈಗೆ ಸಿಗೋಂಥ ಬ್ರ್ಯಾಂಡ್. ಈಗ ಜನರು ನಾರ್ಮಲ್ಲಾಗಿ ಕೈಗೆಟಕದೇ ಇರೋಂಥ ಬ್ರ್ಯಾಂಡ್ಗಳಲ್ಲಿ ತುಂಬ ಜನ ಇರ್ತಾರೆ. ಬಟ್ ಇವ್ರು ಹಂಗಲ್ಲ, ಜನಸೇವೆ ಅಂತಲೇ ಹುಟ್ಟಿರೋರು. ಇವ್ರು ಮನೆಗೆ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಜನಕ್ಕಂತೂ ಯಾವಾಗಲೂ ಸದಾ ಬಾಗಿಲು ತೆಗೆದಿರ್ತದೆ. ಈಗ ನಿಮಗೆ ಗೊತ್ತಾದಂಗ್ಲೇ ಮೊನ್ನೆ ಬಾಗಿನ ಕೊಟ್ಟಿದ್ದಾರೆ, ಸುಮಾರು ಒಂದು ಆರು ಸಾವಿರ ಅಂತ ಹೇಳ್ತಾರೆ. ಬಟ್ ಅದು ಆರು ಸಾವಿರಕ್ಕಿಂತ ಜಾಸ್ತಿ ದಾಟಿದೆ. ಅದು ಹೆಂಗೆ ಅಂದರೆ ಪ್ರತಿಯೊಂದು ಮನೆಯಲ್ಲೂ ಅಕ್ಕ ತಂಗಿರು ಅಂದ್ಕೊಂಡು ಇವಾಗ ಕೆಲವ್ರ ಮನೆಯಲ್ಲಿ ಅಣ್ಣ ಇರಲ್ಲ, ತಮ್ಮ ಇರಲ್ಲ, ಬಾಗಿನ ಕೊಡೋರು ಇರಲ್ಲ, ಅಂಥ ಸ್ಥಾನಕ್ಕೆ ಇವ್ರನ್ನ ತುಂಬ ಕೂಡ್ಸಿದೆ ದೇವರು ಅಂತ ನಾನು ಹೇಳ್ತೀನಿ.